ನಮಸ್ಕಾರ, ನನ್ನ ಹೆಸರು ನಾರಾಯಣ. ನಾನು ಹುಟ್ಟಿ ಬೆಳೆದದ್ದು ಕುಂಬಳೆ ಊರಿನಲ್ಲಿ. ಕುಂಬಳೆ ಊರಿನಲ್ಲಿ ಕಣಿಪುರ ಗೋಪಾಲಕೃಷ್ಣ ದೇವರ ದೇವಸ್ಥಾನ ಪಕ್ಕದಲ್ಲಿ ನಮ್ಮ ಮನೆ. ನನ್ನ ತಂದೆಯವರು ಅವರು ಬುದ್ಧಿ ಬರುವಾಗಲೇ ಆಯುರ್ವೇದ ಮದ್ದು ಮಂತ್ರ, ಮನೆಯಲ್ಲಿಯೂ ಹಾಗೆ ಒಂದು ದೇವಸ್ಥಾನದ ಹಾಗೆ ಮನೆ ಇತ್ತು. ಮನೆಯಲ್ಲಿ ಬೆಳಿಗ್ಗೆ ಆಗುವಾಗ ಎಷ್ಟೋ ಜನ ಬಂದು ಕಾದುಕೊಂಡಿದ್ದರು. ಎಲ್ಲ ಮಂತ್ರ ಮದ್ದು ಆಯುರ್ವೇದಿ ಎಲ್ಲ ಇದನ್ನು ಅದು ಬೇಕಾದ ಆಯುರ್ವೇದ ಎಲೆಗಳನ್ನು ಕಾಡಿಗೆ ಹೋಗಿ ಕಿತ್ತು ತಂದು ರುಬ್ಬಿ ಅದನ್ನು ಸೋಸಿಕೊಟ್ಟು ಸೌಖ್ಯ ಆಗಿಕೊಂಡು ಬಂದದ್ದು. ಅವರ ಅಂಗಡಿಯಿಂದ ಯಾವ ಮದ್ದು ತಂದುಕೊಂಡು ಇರಲಿಲ್ಲ, ಕೊಟ್ಟುಕೊಂಡೂ ಇರಲಿಲ್ಲ. ಎಲ್ಲ ಮದ್ದು ಅವರ ಸ್ವಂತ ತಯಾರಿಕ. ನನ್ನ ತಂದೆಯವರ ಹೆಸರು ಫಕ್ಕೀರ ಅಂತೇಳಿ. ಅವರು ಆಯುರ್ವೇದ ಮದ್ದು ಮಂತ್ರ ಎಲ್ಲ ಮಾಡಿಕೊಂಡಿದ್ದರು. ಮನೆಯಲ್ಲಿ ಬೆಳಿಗ್ಗೆ ಆದರೆ ತಕ್ಷಣ ಎಷ್ಟೋ ಜನ ಬಂದು ಕಾದುಕೊಂಡು ಮಂತ್ರ ಮಾಡಿ ಮಂತ್ರಿಸಿ ಎಲ್ಲ ಹೋಗುತ್ತಿದ್ದರು. ಹಾಗೆ ಗುಣವೂ ಆಗಿಕೊಂಡಿತ್ತು. ಅವರಿಗೆ ಒಳ್ಳೆಯ ಹೆಸರಿತ್ತು. ಅವರ ತಂದೆ ಕೃಷ್ಣ ಅಂತೇಳಿ, ಅವರೂ ಹಾಗೆ ಆಯುರ್ವೇದ. ಅವರು ನನ್ನ ಅಪ್ಪನಿಗೆ ಅದರ ಇದು ಕೊಟ್ಟರು. ನಾನು ನನ್ನ ಅಪ್ಪನೊಟ್ಟಿಗೆ ಎಲ್ಲ ಮನೆಗೂ ಹೋಗಿಕೊಂಡಿದ್ದೆ. ಮನೆಗೂ ಹೋಗ್ತೇವೆ. ಇಲ್ಲಿ ಬೆಳಿಗ್ಗೆ ಬಂದು ಮಧ್ಯಾಹ್ನವರೆಗೆ ಇಲ್ಲಿ ಕೆಲಸ ಮಾಡಿ ಇದು ಮಾಡಿ ಎಲ್ಲರನ್ನು ಕಳಿಸಿ ಪುನಃ ಎಲ್ಲಾದರೂ ಇದ್ದರೆ ಮನೆಯಿಂದ ಜನ ಬಂದರೆ ಆ ಮನೆಗೂ ಹೋಗಿ ನಾನು ಹೋಗಿಕೊಂಡಿದ್ದೆ. ನನ್ನ ತಂದೆಯೊಟ್ಟಿಗೆ ಹೋಗಿಕೊಂಡೆ. ತಂದೆದು ಇಡೀ ಜೀವನವೇ ಮಂತ್ರ ಮತ್ತು ಮದ್ದು, ಆಯುರ್ವೇದಿಕ್ ಮದ್ದು. ಎಲ್ಲ ಗಿಡಮೂಲಿಕೆಗಳನ್ನು ತಂದು ಅರ್ದು ಸೋಸಿ ಮಾಡಿಕೊಡುವುದು ಅಲ್ಲದೆ ಅಂಗಡಿಯಿಂದ ಯಾವ ಮದ್ದು ನನ್ನ ತಂದೆಯವರು ತಂದದ್ದೂ ಇಲ್ಲ, ನೋಡಿದ್ದೂ ಇಲ್ಲ. ಹಾಗೆ ಈಗ ನನ್ನ ಮಗ ಅದನ್ನು ಇದು ಮಾಡಿಕೊಂಡು ಹೋಗ್ತಾನೆ. ಅದಕ್ಕೆ ನೀವು ಎಲ್ಲರೂ ಇದು ಮಾಡಿ ಮಕ್ಕಳನ್ನು ಆರೋಗ್ಯವಾಗಿ ಮುಂದಕ್ಕೆ ಕೊಡುವ ಜವಾಬ್ದಾರಿ ನನ್ನ ಮಗನ ಮೇಲೆ ಇದೆ. ಮಗನ ಮೇಲೆ ನಂಬಿಕೆ ಇದೆ, ನನಗೂ ನಂಬಿಕೆ ಇದೆ. ನಮ್ಮ ಮನೆಯಲ್ಲಿ ಎಲ್ಲ ಗ್ರಂಥಗಳು ಇತ್ತು. ಒಂದು ಗುಳಿಗ ಇದು ಇತ್ತು. ಆ ಗುಳಿಗನಿಗೆ ಎಷ್ಟೋ ಹರಕೆ ಬಂದುಕೊಂಡಿತ್ತು. ಹಾಗೆ ವರ್ಷಕ್ಕೊಮ್ಮೆ ಗುಳಿಗವನ್ನು ಇದು ಮಾಡಿ ಎಲ್ಲರ ಕಷ್ಟ ಸುಖವನ್ನು ಆಲಿಸಿ ಅದಕ್ಕೆ ಬೇಕಾದ ಎಲ್ಲ ಕೆಲಸವನ್ನು ನನ್ನ ತಂದೆ ಮಾಡಿಕೊಟ್ಟುಕೊಂಡಿದ್ದರು. ನಾವು ನನ್ನ ಅಪ್ಪ ಇರುವಾಗ ಎಲ್ಲ ಜಾಗದಲ್ಲಿ ಹೋದದ್ದು. ಆ ಕಾಲದಲ್ಲಿ ವಿಡಿಯೋ ಫೋಟೋ ಯಾವುದೂ ಇಲ್ಲ, ಬರೇ ಆ ನೆನಪು ಶಕ್ತಿಯಲ್ಲಿ ಮಾತ್ರ ಮಾಡಿಕೊಂಡಿದ್ದರು. ಈಗ ವಿಡಿಯೋ ಬಂದು ಎಲ್ಲದಕ್ಕೂ ಪ್ರತಿಯೊಂದು ವಿಡಿಯೋ ಚಿತ್ರೀಕರಣ, ಅದು ಎಷ್ಟು ವರ್ಷ ಕಳೆದರೂ ಕಾಣಲಿಕ್ಕೆ ಸಿಗ್ತದೆ. ನನ್ನ ತಂದೆ ಕಾಲದಲ್ಲಿ ಅಂಥದ್ದು ಯಾವುದೂ ಇಲ್ಲ. ಹೇಳಿದರೆ ನನ್ನ ಮಧ್ಯಮ ವಯಸ್ಸುವರೆಗೂ ಯಾವ ಫೋಟೋವೂ ಇಲ್ಲ, ಯಾವ ವಿಡಿಯೋ ಇಲ್ಲ. ಈಗ ನವೀನ್ ಅದೇ ಕೆಲಸವನ್ನು ಮುಂದೆ. ಅವ ಚಿಕ್ಕದಿರುವಾಗ ಅವನನ್ನು ಒಂದು ಸ್ಕೂಲಿಗೆ ಸೇರಿಸಲಿಕ್ಕೆ ನಾವು ತಗೊಂಡು ದೇಗುಲ ಮಠ ಕನಕಪುರ, ಅದು ದೊಡ್ಡ ಸ್ಕೂಲು. ಆ ಸ್ಕೂಲಿಗೆ ಸೇರಿಸಲಿಕ್ಕೆ ಹೋಗುವಾಗ ಅಲ್ಲಿಯ ಗುರುಗಳು ಕಂಡು, ನೀನು ಮುಂದಕ್ಕೆ ಒಂದು ಒಳ್ಳೆ ವ್ಯಕ್ತಿಯಾಗಿ ಒಳ್ಳೆ ನಾಲ್ಕು ಜನಕ್ಕೆ ಉಪಕಾರ ಆಗುವ ಕೆಲಸ ಮಾಡ್ತೀಯಪ್ಪ ಅಂತೇಳಿ ತಲೆ ಸವರ್ದು ಬಿಟ್ಟಿದ್ದಾರೆ. ಇದು ನನ್ನ ಕಣ್ಣೆದುರಿನಲ್ಲಿ ಆದದ್ದು. ಹಾಗೆ ಪ್ರೆಸ್ಸಿಗೆ ನಾನು ಹಾಕಿದ್ದೆ. ಪ್ರೆಸ್ಸಿನ ಒಂದು ಅಂಗಡಿಯೂ ಮಾಡಿದ್ದೇವೆ. ಅದರಲ್ಲಿ ಹೀಗೆ ಇತ್ತು. ಅದರ ಮೇಲೆ ಅದು ಯಾವ ಇದಕ್ಕೆ ಇದಾಗಿ ಅವ ಚೇಂಜ್ ಆದ ಅಂತ ಹೇಳಿ ಇವತ್ತಿಗೂ ನನಗೆ ಗೊತ್ತಿಲ್ಲ. ಪ್ರೆಸ್ಸನ್ನೆಲ್ಲ ಬಿಟ್ಟು ಇದೇ ಕೆಲಸ ಮಾಡಿ ಎಷ್ಟೋ ಮಕ್ಕಳನ್ನು ಗುಣ ಮಾಡಿ, ಎಷ್ಟೋ ಮಕ್ಕಳು ನನ್ನ ಕಣ್ಣು ಮುಂದೆ ಗುಣ ಆಗಿ ಇವತ್ತಿಗೂ ಎಲ್ಲಿಯಾದರೂ ದಾರಿಯಲ್ಲಿ ಕಂಡ್ರೆ ನಮಸ್ಕಾರ ಮಾಡ್ತಾರೆ. ಆ ಇದರಲ್ಲಿ ನನ್ನ ಮಗ ಹಾಗೆ ಎಲ್ಲರೂ ನೀವು ಇದು ಮಾಡಿದಾಗೆ ಅವನಿಗೂ ಇದರಲ್ಲಿ ಬೇಕಾದದ್ದು ಮುಖ್ಯ ಏನಂತ ಹೇಳಿದರೆ ಮನುಷ್ಯನ ಮೇಲೆ ವಿಶ್ವಾಸ. ವಿಶ್ವಾಸವೇ ಮುಖ್ಯ, ವಿಶ್ವಾಸವೇ ಗುಣ, ವಿಶ್ವಾಸವೇ ಶಕ್ತಿ. ಇದು ಎಲ್ಲವೂ ಇದರಲ್ಲೇ ಇರುವುದು. ಹಾಗೆ ಅವ ಈಗ ಮಾಡಿಕೊಂಡು ಹೋಗ್ತಾನೆ. ಮೊದಲೆಲ್ಲ ಈ TV photo ಕಿಟೋ ಯಾವುದೂ ಇಲ್ಲ. ಈಗ ಕಾಲ ಬದಲಾಗಿದೆ. ಈಗ TV ಆಗಿದೆ, ಎಲ್ಲ ಆಗಿದೆ. ಅದೇ ಮೊಬೈಲ್ನಲ್ಲಿ ಬರ್ತದೆ. ಅದೇ ಮಗನಿಗೆ ತುಂಬ ಜಾಗದಲ್ಲಿ ಕೂಗಿ ಪ್ರಶಸ್ತಿ ಕೊಟ್ಟು ಗೌರವ ಮಾಡಿದ್ದಾರೆ. ಅದೆಲ್ಲ ನಾನು ಮನೆಯಲ್ಲೇ ಕೂತ್ಕೊಂಡು ನೋಡುತ್ತೇನೆ. ಕಾರಣ ಅಂತ ಹೇಳಿದರೆ ನನಗೆ ಈಗ ವಯಸ್ಸಾಗಿದೆ, ಬಂದು ಇದೆಲ್ಲ ಮಾಡಲಿಕ್ಕೆ ಯಾವಾಗಲಾದರೂ ಒಮ್ಮೆ ಬಂದು ನೋಡಿ ಮಾತಾಡಿ ಹೋಗ್ತೇನೆ. ಈ TV ಇದು ಮೊಬೈಲ್ನಲ್ಲಿ ಇದು ಮಾಡಿ ಈಗ ಬರ್ತದೆ. ಆದ ಕಾರಣ ಮನೆಯಲ್ಲೇ ಕೂತ್ಕೊಂಡು ನಾನು ನೋಡ್ತೇನೆ, ನೋಡಿ ಭಾರಿ ಸಂತೋಷ ಪಡ್ತೇನೆ. ನನ್ನ ತಂದೆ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ. ಈಗ ಮಕ್ಕಳು ಮೊಮ್ಮಕ್ಕಳಿಗೆ ಅದೊಂದು ಭಾಗ್ಯ ಬಂದಿದೆ. ಅವ ಯಾವ ದೃಷ್ಟಿಯಿಂದ ಇಲ್ಲಿ ಬಂದಿದ್ದಾನೆ ಅಂತ ಹೇಳಿ ನನಗೆ ಇವತ್ತಿಗೂ ಗೊತ್ತಿಲ್ಲ. ಅವ ಒಳ್ಳೆ ಎಜುಕೇಷನ್ ಕಲಿತು ಒಳ್ಳೆ ಕೆಲಸವೂ ಮಾಡಿಕೊಂಡಿದ್ದ. ಏನೋ ಚೇಂಜ್ ಆದ, ಚೇಂಜ್ ಆದ, ಚೇಂಜ್ ಆದ. ಈಗ ನಿಮ್ಮೆಲ್ಲ ಆಶೀರ್ವಾದದಲ್ಲಿ ಅವ ಮುಂದಕ್ಕೆ ಹೋಗ್ತಾನೆ. ಇನ್ನು ಮುಂದಕ್ಕೆ ಅವ 10 ಜನಕ್ಕೆ ಉಪಕಾರ ಮಾಡಲಿ ಅಂತೇಳಿ ನಾನು ಆ ಶ್ರೀ ದೇವರ ಹತ್ರ ಬೇಡಿಕೊಳ್ತೇನೆ. ನಮಸ್ಕಾರ.